ಇಲ್ರಿ, ನಾ ಅದಕ್ಕೆ ನಿಮಗ್ ಕೇಳಾತೀನಿ.
Hi guys, welcome back to my YouTube channel. ಹೆಂಗದಿರಿ? Hopes ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಇವತ್ತು ನೋಡ್ರಿ ಗೈಸ್, ನಾವು ಎಲ್ಲರೂ ಸೇರಿ ಎಲ್ಲಿ ಹೋಗಾತೀವಪ್ಪ ಅಂತಂದ್ರೆ, ನಾವು ನೋಡ್ರಿ ಎಲ್ಲರೂ ಸೊ ಒಂದು ಸ್ವಲ್ಪ ಅಂದ್ರೆ ಒಂದು ಸಿಕ್ಸ್ ಸೆವೆನ್ ಡೇಸ್ ಆಯ್ತು ಗೈಸ್ ವ್ಲಾಗ್ ಅಪ್ಲೋಡ್ ಮಾಡಕ್ಕೆ ಆಗಿಲ್ಲ. ನನ್ನ ಇಂಟರ್ನಲ್ಸ್ ಅದು ಎಲ್ಲ ಸ್ಟಾರ್ಟ್ ಅದಾವ. ಸೊ ಅದಕ್ಕೆಲ್ಲ ಮುಗ್ದು ಇಂಟರ್ನಲ್ಸ್ ಎಲ್ಲ ಮುಗಿದಾದ್ಮ್ಯಾಗ ಈಗ ವ್ಲಾಗ್ ಶೇರ್ ಮಾಡಾತೇನಿ. ಸ್ವಾಮಿ
ಬೀಳ್ತಿರ್ಬೋದು.
ಈಗ ಸ್ವಾಮೀಜಿಯವ್ರ ದರ್ಶನ ಮಾಡಕ್ಕೆ ಹೋಗುಂಬರ್ರಿ. ಸ್ವಾಮಿ ಸಮರ್ಥ ಮಹಾರಾಜರವರ ದೇವ್ರ ದತ್ತಾತ್ರೇಯ ಅವ್ರದ್ದು ಮೂರನೇ ಅವತಾರ ಅಂತಂದ್ರೆ ನಮ್ಮ ಮಮ್ಮಿ, ಕಾಕು, ಶೌ ಮತ್ತು ರೇಖಾ ಕಾಕು, ರೋಹಿತ್ ಅಣ್ಣ ಅವ್ರ ಫ್ಯಾಮ್ಲಿ ಮತ್ತು ರೂಪಾ ಆಂಟಿ, ಕಿಶೋರ್ ತಾತೆ ಅದು ಎಲ್ಲರೂ ಸೇರಿ ದೇವ್ರಿಗೆ ಹೋಗಾತೀವ್ರಿ ಗೈಸ್. ಯಾವ ದೇವ್ರ ಅಂತ ಹೇಳಿ ನಾನು ನಿಮ್ಮ ಮುಂದೆ ಎಕ್ಸ್ ಹೇಳ್ತೇನೆ. ಸೊ ಇವತ್ತು ಇವತ್ತಿಂದ ಟೆಂಪಲ್ ವಿಸಿಟಿಂಗ್ ಜರ್ನಿ ಮತ್ತು ಹೆಂಗೆಂಗೆ ಆಗ್ತೈತಿ ಹೆಂಗೆಂಗಿಲ್ಲ ಅಂಥೇಳಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೋತೇನೆ ನಿಮ್ಮ ಮುಂದೆ. ಈ ಈ ಡೇ ಲಾಗ್ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಅದ ಗೈಸ್. Because ನಾವು ಹೋಗಾತಿದ್ದ ಎಲ್ಲಿಪ್ಪ ಅಂದ್ರೆ ಅಂಬೋಜಿಯವ್ರ ಅದಾರಲ್ಲ, ಅವರ ದೇವ್ರು ಮಾಡ್ಯಾರ. ಮತ್ತು ಅಲ್ಲಿ ಹಾಗೆ Akkalkot Swami Samarth ದರ್ಶನ ಮಾಡಕ್ಕೆ ಹೋಗಾತೀವಿ. ನನಗರೆ ಭಾಳ ಅಂದ್ರೆ ಭಾಳ ಇತ್ತ ಲಾಗ್ ಮಾಡ್ಬೇಕು ಸ್ವಾಮಿ ಸಮರ್ಥ ಟೆಂಪಲ್ ಹೆಂಗದ ಮತ್ತು ಏನೇನದ ಅಂಥೇಳಿ. ನಾವು ನೋಡಿಲ್ಲ ಟೆಂಪಲ್, ಸೊ ಅದಕ್ಕೆ ಹೊಂಟೀವಿ ಎಲ್ಲರೂ ಸೇರಿ. ಮತ್ತು
ಕಿಶೋರ್ ತಾತೆ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಕಿಶೋರ್ ತಾತೆ. ಎಲೆಕ್ಷನ್ ನಿಂತಾರ.
ಸೊ ಈಗ ನೋಡ್ಬೋದ ನಾವು ಟೆಂಪಲ್ ಸಮೀಪ ಅದೀವಿ, ಅಂದ್ರೆ ಇಲ್ಲೇ ಟೆಂಪಲ್ ಮುಂದೆ ಅದೀವಿ. ಈಗ ಹೋಗಾತೀವಿ ಟೆಂಪಲ್ಕ. ಈ ಭೂಮಿಯ ಮೇಲೆ ಆರ್ನೂರು ವರ್ಷಗಳ ಕಾಲ ಮನುಷ್ಯರ ರೂಪವಾಗಿ ಭಕ್ತರಿಗೆ ಆಶೀರ್ವಾದ ಕೊಡುವ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ ಶ್ರೀಪಾದವಲ್ಲಭ ಶ್ರೀ ನರಸಿಂಹ ಸರಸ್ವತಿಯವರು ಆದ್ಮ್ಯಾಗ ನೆಕ್ಸ್ಟ್ ಬರುವ ದತ್ತಾತ್ರೇಯವರು ಮೂರನೇ ಅವತಾರವಾಗಿ ತಿಳ್ಕೊಂಡಿರುವುದೇ ಶ್ರೀ ಸ್ವಾಮಿ ಸಮರ್ಥ ಅಂತ ಹೇಳ್ತಾರ. ಸೊ ಅವ್ರದ್ದು ಏನೇನದ ಸ್ವಲ್ಪ ಹಿಸ್ಟ್ರಿ ಅಂತ ನೋಡುಂ ಬರ್ರಿ. ಸ್ವಾಮಿ ಸಮರ್ಥ ಮಹಾರಾಜರ್ದ ಅಕ್ಕಲ್ಕೋಟ್ನ್ಯಾಗ ಏನೇನೆಲ್ಲ ಆಗ್ಯಾವ ಪವಾಡಗಳು ಅವೆಲ್ಲ ತಿಳ್ಕೊಳ್ಳುಮ.
ಮಹಾರಾಷ್ಟ್ರ ರಾಜ್ಯದ ಅಕ್ಕಲ್ಕೋಟ್ನ್ಯಾಗ ವಿರಾಜಮಾನ ಅದಾರ ಸ್ವಾಮಿ ಸಮರ್ಥ ಅವ್ರ. ಅಕ್ಕಲ್ಕೋಟ್ ಒಳಗ ಅವ್ರ ಯಾವ ಮನಿ ಒಳಗ ವಾಸ ಮಾಡ್ಯಾರ ಅಂತ ಹೇಳಿ ಅದನ್ನು ನೋಡಾಕ್ ಸಿಗ್ತದ ನಮಗ. ಹಂಗೆ ಇದು ಟೆಂಪಲ್ದ ಗರ್ಭಗೃಹದ ಕೆಳಗೆ ಸ್ವಾಮೀಜಿಯವ್ರ ಸಮಾಧಿ ಸ್ಥಾನನೂ ಅದ, ಅದನ್ನು ನೋಡಾಕ್ ಸಿಗ್ತದ. ಸ್ವಾಮೀಜಿ ಸಮಾಧಿಗ ಹೋಗು ಮುಂಚೆ ಅವರ ಭಕ್ತಾದಿಗಳಿಗ ಒಂದ್ ವಚನ ಕೊಡ್ತಾರ ಅವ್ರ. ಏನ್ಪಾ ಅಂದ್ರ ಅವ್ರು ಹೇಳ್ತಾರ, ನಾನ ಎಲ್ಲಿ ಹೋಗಿಲ್ಲ, ಯಾವಾಗ್ಲೂ ನಿಮ್ ಜೊತೆನೆ ಇರ್ತೀನಿ ಅಂತ ಹೇಳ್ತಾರ. ಇವತ್ತನು ಸ ಸಾಕಷ್ಟು ಸಾವಿರಾರು ಸಮ ಭಕ್ತಗಳು ಭಕ್ತರು ಬರ್ತಾರ ಸ್ವಾಮೀಜಿ ದರ್ಶನ ಪಡ್ಯಾಕ. ಅವ್ರ ಅಂತಾರ, ನಾ ದರ್ಶನ ಯಾವಾಗೂ ಕೊಡ್ತೀನಿ ನನ್ನ ಭಕ್ತರಿಗೆ ಅಂತ ಹೇಳಿ. ಈಗ ಸ್ವಾಮೀಜಿಯವ್ರ ದರ್ಶನ ಮಾಡಕ್ ಹೋಗುಂಬರ್ರಿ. ಸ್ವಾಮಿ ಸಮರ್ಥ ಮಹಾರಾಜರವರ ದೇವ್ರ ದತ್ತಾತ್ರೇಯ ಅವ್ರದ ಮೂರನೇ ಅವತಾರ ಅಂತ ಹೇಳ್ತಾರೆ. ಸ್ವಾಮಿ ಸಮರ್ಥ ಮಹಾರಾಜ್ ಅವರ ಭಾರತದ ಪಂಜಾಬ್ ರಾಜ್ಯದ ಒಳಗ ಅವರ ಮನುಷ್ಯ ರೂಪದ ಮನುಷ್ಯ ರೂಪ ಧಾರ ಮಾಡ್ತಾರ. ಮತ್ತು ಸ್ವಾಮೀಜಿಯವರ ಮೂರ್ನೂರು ವರ್ಷಗಳ ವರ್ಷ ತನಕ ಕಾಡಿನೊಳಗ ಅದು ಫಾರೆಸ್ಟ್ ಒಳಗ ಎಲ್ಲ ತಪಸ್ ಮಾಡ್ಯಾರ. ಮತ್ತು ತಪಸ್ಸು ಮಾಡೋ ಟೈಮ್ ಒಳಗ ಸ್ವಾಮಿ ಅವ್ರದ ಆಜು ಬಾಜು ಇರುವಂತಹ ಇರುವೆಗಳು ಹುತ್ತು ಕಟ್ಟಿರ್ತಾವ ನೋಡ್ರಿ ಗೈಸ್. ಮೀನ್ಸ್ ಕಂಟಿರ್ಬಿ ಇರ್ತಾವಲ್ಲ, ಅವ ಮನಿ ಒಳ ಮನಿ ಮಾಡಿರ್ತಾವಲ್ಲ ಹಿಂಗ ಹುತ್ತ ಟೈಪ್, ಆ ಮನಿ ಒಳಗ ಇರ್ತಾರಂತ. ಮತ್ತು ಅವ್ರ ಹುತ್ತು ಒಳಗಿಂದ ಸ್ವಾಮೀಜಿಯವರು ಪ್ರಕಟ ಆಗ್ತಾರಂತ. ಸ್ವಾಮೀಜಿ ಪ್ರಕಟ ಆದ್ಮೇಲೆ ಲೋಕ ಕಲ್ಯಾಣ ಸಂಬಂಧ ಫಸ್ಟ್ ಮೊಟ್ಟ ಮೊದಲ ಕಾಶಿ ಹೋಗಿದ್ರಂತ. ಮತ್ತು ಕಲ್ಕತ್ತಾ ಕಾಳಿ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿದ್ರ. ಮತ್ತು ಗಂಗಾ ನದಿಯ ದಡದಲ್ಲಿ ಬ್ರಾಹ್ಮತಿ ಮಾಡ್ತಿದಾರಂತ. ಮತ್ತು ಕೇದಾರ್ನಾಥ್ ಬದ್ರಿನಾಥ್ ಅಲ್ಲಿ ತನಕ ಕೂಡ ಹೋಗಿ ಬರ್ತಾರ. ಮತ್ತು ಅಲ್ಲಿ ದತ್ತಾತ್ರೇಯ ಗುಡಿಗಳಿಗೆ ಹೋಗಿ ಎಲ್ಲ ದರ್ಶನ ಮಾಡಿ ಬರ್ತಾರಂತ. ಇದು ಏನ್ ನೋಡಾತಿರಲ್ಲ ಗೈಸ್, ನನ್ ಮುಂದ್ ನಾ ವಿಡಿಯೋ ಮಾಡಾತೀನಿಲ್ಲ, ದೊಡ್ಡ ಗಿಡ ಗತ್ಲೆ ಕಾಣತದ್ಲ, ಅದೇ ನೋಡ್ರಿ ಗೈಸ್ ವಟವೃಕ್ಷ. ಸ್ವಾಮಿ ಸಮರ್ಥ ಟೆಂಪಲ್ನಾಗಿರುವಂತಹ ವಟವೃಕ್ಷ ಅಕ್ಕಲ್ಕೋಟ್ನಾಗಿಂದ. ದರ್ಶನ ಅದು ಎಲ್ಲ ಮಾಡಿ ನೆಕ್ಸ್ಟ್ ಪಂಢರಪುರ್ಲೆ ಅಕ್ಕಲ್ಕೋಟದ ಪವಿತ್ರ ಭೂಮಿಗೆ ಹದಿನೆಂಟುನೂರ ಐವತ್ತೇಳಕ್ಕ ಬಂದ್ರ ಸ್ವಾಮಿ ಸಮರ್ಥ ಮಹಾರಾಜರ. ಇಪ್ಪತ್ತೆರಡು ವರ್ಷ ಇದೇ ಅಕ್ಕಲ್ಕೋಟ್ ಪವಿತ್ರ ಭೂಮಿ ಒಳಗಿದ್ರಂತ ಸ್ವಾಮಿ ಸಮರ್ಥ ಮಹಾರಾಜರ. ಇಷ್ಟು ದೊಡ್ಡ ವಟವೃಕ್ಷದ ಕೆಳಗೆ ಪ್ರತಿದಿನ ಅವ್ರು ಕುಂಡಿರ್ತಿದ್ರಂತ. ವಟವೃಕ್ಷದ ಆ ವಟವೃಕ್ಷ ನಿಮಗ್ ನಾ ಅವಾಗೆ ತೋರ್ಸಿನ್ಲ, ಅದೇ ನೋಡ್ರಿ ಗೈಸ್ ವಟವೃಕ್ಷ. ಅದ್ರ ಕೆಳಗೆ ಆ ಕುಂತ ಧ್ಯಾನ ಅದು ಹಿಂಗ ಕುಂಡ್ರುದು ಅದು ಮಾಡ್ತಿದ್ರಂತ ಸ್ವಾಮಿ ಸಮರ್ಥ ಮಹಾರಾಜರ ಅವಾಗ. ಆ.
ಯಾಕ ಹತ್ತುವರಿ.
ಹಾ ಆಂಟಿ, ಚಲ. ಶ್ರೀ ಸ್ವಾಮಿ
ವಟವೃಕ್ಷದ ದೂರ್ಲೇನೆ ಹತ್ತು ನಿಮಿಷದ ಅಂತರ ಒಳಗ ಸ್ವಾಮೀಜಿ ಸಮಾಧಿ ಅದ. ಮತ್ತ ಸಮಾಜದ ಮಠ ಮಂದಿರ ಅದ. ಸ್ವಾಮಿ ಸಮರ್ಥ ಮಹಾರಾಜದ ಪೂರ್ಣ ಅಕ್ಕಲ್ಕೋಟ್ ತಿರುಗಿದ್ದೆಲ್ಲ ಆದ್ಮೇಲೆ ಪ್ರತಿನಿತ್ಯ ಪ್ರತಿದಿನ ಇದೇ ಜಾಗಕ್ಕೆ ಬಂದಿದ್ರಂತ. ಅದು ಆದ್ಮೇಲೆ ಹದಿನೆಂಟುನೂರ ಎಪ್ಪತ್ತೆಂಟು ಇದೇ ಸ್ಥಳದಾಗ ಸ್ವಾಮಿ ಸಮರ್ಥ ಮಹಾರಾಜರ ಸಮಾಧಿ ಹೊಂದಿದ್ರ. ಇದೇ ಗುಡಿ ಗರ್ಭದ ಗರ್ಭಗುಡಿ ಕೆಳಗ ಅದ್ರ ಕೆಳಗಿಂದ ಒಂದ್ ರೂಮ್ ಈ ಗರ್ಭಗೃಹದ ಅದ್ರ ಕೆಳಗೆ ಒಂದ್ ರೂಮ್ದಾಗ ಆದ್ರೂ ಇನ್ನು ಸಾಮಾ ಸ್ವಾಮೀಜಿದ ದೇಹ ಅದ ಅಂತ ಹೇಳ್ತಾರ. ಎಷ್ಟ ಪವಾಡ ಪುರುಷ ನೋಡ್ರಿ ಗೈಸ್ ಅವರು. ಸೇಮ್ ಬಾಳುಮಾಮಂಗತ್ಲೇನೆ ಭಾಳ ಅಂದ್ರ ಭಾಳ ಪವಾಡಗಳು ಅದಾವ ಸ್ವಾಮಿ ಸಮರ್ಥ ಮಹಾರಾಜರದ.
ಇಲ್ಲೇನೋ ಐತೆ ಒಳಗ.
ಆ ಅಲ್ಲಿ ನೋಡ್ರಿ ಗೈಸ್, ನಾಯಿಗಳು ಭಾಳ ಅಂದ್ರ ಭಾಳ ಇದ್ವು ಗೈಸ್. ಒಂದು ನಾಯಿ ಏನು ಮಾಡ್ತಿದ್ದಿಲ್ಲ ಲೈಕ್, ಯಾಕಂದ್ರ ಸ್ವಾಮಿ ಸಮರ್ಥದ ಸುತ್ತಲೆಲ್ಲ ನಾಯಿಗಳೇ ಇರ್ತಾವ ಗೈಸ್. ನಾಯಿನೂ ಅನ್ಬಾರ್ದು ಅವ್ರಿಗೆ, ಅವಕ್ಕ ಅಷ್ಟ ಚಂದ ಇದ್ದು ಅಷ್ಟ ಏನೇನು ಮಾಡ್ತಿದ್ದಿಲ್ಲ ಗೈಸ್. ಅಂದ್ರ ದೇವ್ರದೇ ದೇವ್ರೇ ಅಲ್ರಿ ಗೈಸ್ ಅವನು. ಸೊ ಗೈಸ್, ಫೈನಲಿ ನಾವು ಹೋಗಿದ್ದ ಗುರುವಾರ ಇತ್ತ. ಗುರುವಾರ ದಿವಸ ಅಂದ್ರೆ ಭಾಳ ಅಂದ್ರೆ ಭಾಳ ಗದ್ಲಿತ್ತ. ಅಂದ್ರೂ ಮಾರ್ನಿಂಗ್ ಮಾರ್ನಿಂಗ್ ಅಷ್ಟು ಗದ್ಲಿದ್ದಿದ್ದಿಲ್ಲ. ನಾವು ಹೋಗಿದ್ದ ಟೈಮ್ ಭಾಳ ಅಂದ್ರೆ ಭಾಳ ಗದ್ಲಿರ್ತದಂತ ಎವ್ರಿ ಗುರುವಾರ. ಆಮ್ಯಾಗ ಇದು ಸ್ವಾಮಿ ಸಮರ್ಥದ ವಾರ ಗುರುವಾರ ಅಲ್ರಿ ಗೈಸ್, ಅದಕ್ಕೆ. ಸೊ ನನ್ನ ಮುಖಾಂತರ ನೀವು ನನ್ನ ಲಾಗಿನ್ ಮುಖಾಂತರ ಯಾರ್ಯಾರು Akkalkot Swami Samarth ನೋಡಿಲ್ಲಲ್ಲ, ನೀವು ನೋಡಿ ದರ್ಶನ ತಗೋರಿ ಗೈಸ್ ಅಕ್ಕಲ್ಕೋಟ್ ಸ್ವಾಮಿ ಸಮರ್ಥದ ಮಹಾರಾಜರದ. ಮತ್ತು ಏನೇನು ಅಲ್ಲಿ ಗುಡಿ ಸುತ್ತಮುತ್ತ ಎಲ್ಲ ನೋಡ್ರಿ ಗೈಸ್, ಭಾಳ ಅಂದ್ರೆ ಭಾಳ ಎಲ್ಲ ಮಾರಾಕಿದ್ದು ಐಟಮ್.
ಇಲ್ರಿ, ನಾ ಅದಕ್ಕೆ ನಿಮಗ್ ಕೇಳಾತೀನಿ.
ಸ್ವಾಮಿ ಸಮರ್ಥ ಮೂರ್ತಿ ಮತ್ತು then ಏನೇನೋ ಭಾಳ ಎಲ್ಲ ಇದ್ದು.
ಹಾ ಹಾ ಹಾ
ಮತ್ತು ಸ್ವಾಮಿ ಸಮರ್ಥ ಪ್ರಸಾದ ಏನಂದ್ರೆ ರೀ ಗೈಸ್, ಪೇಡಾ ಮತ್ತು ಸ್ವೀಟ್ಸ್ ಅಂತ ನೋಡ್ರಿ ಗೈಸ್. ಅದು ಅದನ್ನೂ ಇದ್ದು ಅಲ್ಲಿ ಭಾಳ ಅಂದ್ರೆ ಭಾಳ ಫೇಮಸ್ ಇದ್ದು ಅವ. ಅದು ಎಲ್ಲ ಆದ್ಮ್ಯಾಗ ನಾವು ಬಂದೀವಿ. ಸೊ ಇವತ್ತಿನ ವ್ಲಾಗ್ ಹೆಂಗೆ ಅನ್ನಿಸ್ತು? ಹೋಪ್ ಸೊ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟು ಮಾಡಿ ಹೇಳ್ರಿ. ನೀವು ಇನ್ನೂ ತನಕ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಇನ್ನೂ ಹೊಸ ಹೊಸ ವೀಡಿಯೋಸ್ ಶೇರ್ ಮಾಡ್ತಿರ್ತೇನಲ್ಲ, ಅದ್ರದ್ದು ನೋಟಿಫಿಕೇಷನ್ಸು ಬರ್ತಾವೆ, ಅದರಲ್ಲೇ ನೋಡ್ಬಹುದು ನೀವು ನಾ ಯಾವ್ಯಾವ ಟೈಪ್ ಯಾವ್ಯಾವ ವ್ಲಾಗ್ ಹಾಕ್ತೇನೆ ಅಂತ ಹೇಳಿ.
ಆಶೀರ್ವಾದ್ ಲತಾ ದೀದಿ ಮಂಗೇಶ್.
ಸೊ ಹಾಗೆ ಮುಂದೆ ಬಂದೀವ್ರಿ ಗೈಸ್, ಅಂದ್ರೆ ಹೊರಗೆ ಬಂದೀವಿ ದರ್ಶನ ಅದು ಎಲ್ಲ ತಗೊಂಡು. ನೆಕ್ಸ್ಟ್ ಇಲ್ಲಿ ನೋಡಬಹುದು ಸ್ವಾಮಿ ಸ ಮಹಾರಾಜರದಾರ, ಛತ್ರಪತಿ ಶಿವಾಜಿ ಮಹಾರಾಜ ಅವ್ರ ಕಡೆನೂ ಹೋಗಿ ಒಂದು ಸ್ವಲ್ಪ ಫೋಟೋಸ್ ತಗೊಂಡ್ರೆ.
ಆಂಟಿ ಸೋಡಾ ಹೋಗಿ ಈ ಕಡೆ ಯಾ ಯಾ ಪಟ ಪಟ ಚಲೋ ಮಾಡ್ರಿ.
ಹಾಗೆ ಸ್ವಾಮಿ ಸಮರ್ಥದ ಇದೂನು ಅದ ಫೋಟೋ ತಕ್ಕೊಳತ್ತಾರ ಇಲ್ಲಿ ಎಲ್ಲರೂ.
ನಮಸ್ಕಾರ.
ಈಗ ಫೋಟೋಸ್ ತಗೊಂಡಿದ್ದು ಆದ್ಮ್ಯಾಗ ಇಲ್ಲಿ ಸೈಡ್ನಾಗೆ ನೋಡ್ರಿ ಗೈಸ್, ಅಂದ್ರ ಏನಂತಾರೆ ಅನ್ನ ಪ್ರಸಾದ ಇರ್ತದಂತ ಎವ್ರಿ ಯಾವಾಗಲೂ ಇರ್ತದ ಕಂಟಿನ್ಯೂಯಸ್. ನಾವು ಅನ್ನ ಪ್ರಸಾದ ಮಾಡಲಿಲ್ಲ, ನಾವು ಹೋಗಿಲ್ಲ, ಟೈಮ್ ಭಾಳ ಆಗಿತ್ತು ಅಂತೇಳಿ. ಸೊ ಇಲ್ಲಿ ನೋಡ್ರಿ ಗೈಸ್, ಇಷ್ಟೆಲ್ಲ ಇತ್ತು ಇವತ್ತಿನ ವ್ಲಾಗ್.
ನಾವು ಹೋಗಿದ್ದೆ ಇಲ್ಲಿ ಗೈಸ್, ಅಂದ್ರೆ ಅಕ್ಕಲ್ಕೋಟ್ ಹೋಗಿದ್ದ. ಇಲ್ಲಿ ದೇವ್ರು ಮಾಡಿದ್ರ ಅಂತ ಹೇಳಿದ್ದೆ ಅಲ್ಲ, ಇಲ್ಲಿ ಇಲ್ಲಿ ಒಂದೆರಡು ಕ್ಲಿಪ್ಸ್ ತೊಗೊಂಡಿನಿ, ಭಾಳ ತೊಗೊಂಡಿಲ್ಲ ಅಲ್ಲಿ.
ಅದೇ ಹೇಳತ್ತೀನಿ ನಾನು, ಕಲ್ಲಂಗಡಿ ತಿಂದಾನ ಕುರ್ಕುರೆ ಒಂದ್
ಸೊ ಇಲ್ಲಿ ದೇವ್ರಿಗೆ ಅದು ಹೋಗಿದ್ದೀವಿ, ಇಲ್ಲಿ ಈದ್ ಮಸೀದಿಗೂ ಹೋಗಿದ್ದೀವಿ.
ವೇಸ್ಟ್.
Then ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಅಕ್ಕಲ್ಕೋಟ್ ಸ್ವಾಮಿ ಸಮರ್ಥ ಮಹಾರಾಜರದ ನಂದು ವ್ಲಾಗ್ ಮುಖಾಂತರ ನೋಡ್ರಿ ಗೈಸ್, ನೀವು ವಾಚ್ ಮಾಡಿರಿ, ಸ್ಕಿಪ್ ಮಾಡ್ಲಾಕ ಹೋಗ್ಬ್ಯಾಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ, ಅಂದ್ರೆ ನಿಮಗೆ ಗೊತ್ತಾಗ್ತದೆ ಏನೇನದ ಅಂತ ಹೇಳಿ. ಸೊ ನನಗೆ ಎಷ್ಟು ಗೊತ್ತೈತಿ ಅಷ್ಟು ನಾನು ಅಕ್ಕಲ್ಕೋಟ್ ಸ್ವಾಮಿ ಸಮರ್ಥ ಮಹಾರಾಜರ ಬಗ್ಗೆ ಹೇಳೇನಿ. ಇನ್ನು ಏನಿದ್ರ ತಪ್ಪಾಗಿತ್ತಪ್ಪ ಅಂದ್ರೆ ಕ್ಷಮಿಸ್ರಿ, ಇನ್ನ ಏನರ ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ತಿಳ್ಕೊತೀನಿ ಇನ್ನ ಏನೇನದ ಅಂತ ಹೇಳಿ. ಸ್ವಾಮಿ ಸಮರ್ಥ ಮಹಾರಾಜರದ್ದು ಎಷ್ಟು ಹೇಳಿದ್ರು ಕಮ್ಮಿನೇ ಗೈಸ್, ನನಗೆ ತಿಳಿದಷ್ಟು ನಾ ಹೇಳೇನಿ. ಸೊ ನಿಮಗೂ ಏನರ ಗೊತ್ತಿತ್ತಂದ್ರಪ್ಪ ಹೇಳ್ರಿ. ಓ ಇವತ್ತು ಇವ ಎಲ್ಲ ಫೋಟೋಸ್ನು ಶೇರ್ ಮಾಡತ್ತೀನಿ ಇವತ್ತಿಂದ ಲಾಗಿಂದ. ನಿಮ್ಮ ಹಾಗೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಇವತ್ತಿನ ಲಾಗ್ ಮುಗ್ಸುಮ್ ಗೈಸ್, ಬಾಯ್.